ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಡೈಲಿ ಹೊಸ್ಲ ಮೇಲೆ ಹೊಸ್ಲು ಕೆಳಗಡೆ ಹಾಕುವಂತಹ ರಂಗೋಲಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಅಪಾರ್ಟ್ಮೆಂಟ್ಗಳಲ್ಲಿ ಇರೋರಿಗೆಲ್ಲ ಈ ಥರ ರಂಗೋಲಿ ಡಿಸೈನ್ಸ್ ತುಂಬಾ ಯೂಸ್ ಆಗುತ್ತೆ. ಆಮೇಲೆ ನವರಾತ್ರಿಗಳು ಬರುತ್ತಲ್ವ, ಆವಾಗೆಲ್ಲ ಒಂದು ಹತ್ತು ದಿನ ನಾವು ಹೊಸ್ಲು ಪೂಜೆಯನ್ನು ಮಾಡಬೇಕಾಗುತ್ತಲ್ವ. ಆವಾಗ ಪ್ರತಿದಿನ ನಾವು ಕಂಪಲ್ಸರಿಯಾಗಿ ಹೊಸ್ಲನ್ನು ಒರೆಸಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಪ್ರತಿದಿನ ಒಂದೊಂದು ಥರ ರಂಗೋಲಿ ಡಿಸೈನ್ಸನ್ನು ಹಾಕಿ ಹೊಸ್ಲು ಪೂಜೆಯನ್ನು ಮಾಡ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಅನಿಸ್ತಾ ಇರುತ್ತಲ್ವಾ. ಆವಾಗೆಲ್ಲ ಈ ಥರ ರಂಗೋಲಿ ಡಿಸೈನ್ಸ್ ಅನ್ನೋದು ತುಂಬಾ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಕಂಟೆಂಟು ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ವಿಡಿಯೋ ಫುಲ್ಲು ರಂಗೋಲಿ ಡಿಸೈನ್ಸೇ ಇರುತ್ತೆ. ನಾನೊಂದು ಒಂಬತ್ತು ರಂಗೋಲಿ ಡಿಸೈನ್ಸನ್ನು ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಹಾಗಾಗಿ ವಿಡಿಯೋ ಫುಲ್ಲು ಬರೀ ರಂಗೋಲಿ ಡಿಸೈನ್ಸೇ ಇರುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋನ ಎಷ್ಟು ಜನ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ವಿಡಿಯೋ ಕಂಟೆಂಟ್ ಅಂತೂ ಗೃಹಿಣಿಯರಿಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಈ ವಿಡಿಯೋ ಯೂಸ್ ಆಗಲಿಲ್ಲ ಅಂತಂದರೆ ಈ ವಿಡಿಯೋ ಪ್ರತಿದಿನವೂ ಯೂಸ್ ಆಗುತ್ತೆ, ಆದರೆ ನವರಾತ್ರಿಗಳಲ್ಲಂತೂ ಪರ್ಟಿಕ್ಯುಲರಾಗಿ ಈ ವಿಡಿಯೋ ಅಂತೂ ತುಂಬಾ ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟಿಂಗ್ ಆಗಿ ಕೇಳ್ಕೊಳ್ತಾ ಇದ್ದೀನಿ, ಈ ರಂಗೋಲಿ ಡಿಸೈನ್ಸ್ ಏನಾದರೂ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ನವರಾತ್ರಿಗಳಲ್ಲಿ ಫಸ್ಟ್ ಡೇ ಬಂದು ನಾನು ಈ ರೀತಿಯಾಗಿ ಹೊಸ್ಲು ಮೇಲೆ ಮತ್ತು ಹೊಸ್ಲು ಕೆಳಗಡೆ ಎಲ್ಲ ಈ ಥರ ರಂಗೋಲಿ ಡಿಸೈನ್ಸನ್ನು ಹಾಕಿದ್ದೆ. ಇನ್ನಿವಾಗ ನವರಾತ್ರಿಗಳಲ್ಲಿ ಸೆಕೆಂಡ್ ಡೇ ನಾನು ಇವಾಗ ಹೊಸ್ಲು ಮೇಲೆ ಈ ಥರ ರಂಗೋಲಿ ಡಿಸೈನ್ಸನ್ನು ಹಾಕ್ತಾ ಇದ್ದೀನಿ. ಹಾಗೆ ನವರಾತ್ರಿಗಳಲ್ಲಿ ಈ ರಂಗೋಲಿ ಡಿಸೈನ್ಸ್ ಎಲ್ಲ ನಾನು ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಆದರೆ ಈ ರಂಗೋಲಿಗಳನ್ನು ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕಿದ್ದೆ. ಅದಕ್ಕೆ ಹೇಮಾ ವಿಜಯ್ ಸಿಸ್ ಅವರು ಒಂದು ಸ್ವಲ್ಪ ರಂಗೋಲಿ ಹಾಕೋ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಸ್ಲೋ ಮಾಡು ಮಂಜು, ನನಗೆ ಈ ಸೆಕೆಂಡ್ ಡೇ ಹಾಕಿರೋ ರಂಗೋಲಿ ಡಿಸೈನ್ಸ್ ತುಂಬಾ ಇಷ್ಟ ಆಯಿತು, ನೋಡ್ಕೊಂಡು ಹಾಕೋಣ ಅಂತಂದರೆ ನೀವು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ರಿ, ಹಾಗಾಗಿ ಒಂದು ಸ್ವಲ್ಪ ರಂಗೋಲಿಗಳನ್ನು ಹಾಕ್ಬೇಕಾದ್ರೆ ಸ್ಲೋ ಆಗಿ ಇಡಿ, ನಾವು ನೋಡ್ಕೊಂಡು ಹಾಕ್ತೀವಿ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ಅದಕ್ಕೆ ನಾನು ಅವಾಗ ರಿಪ್ಲೈ ಕೊಟ್ಟಿದ್ದೆ, ಈ ರಂಗೋಲಿ ಡಿಸೈನ್ಸ್ ಎಲ್ಲ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸಿಸ್ ಅಂತಂದ್ಬಿಟ್ಟು. ಯಾಕಂದರೆ ಪ್ರತಿದಿನ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ, ಈ ಥರ ಹೊಸ್ಲೊರ್ಸಿ ಹೊಸ್ಲ ಮೇಲೆ ರಂಗೋಲಿಗಳನ್ನು ಹಾಕ್ತಾ ಇರ್ತೀವಿ. ಈ ರಂಗೋಲಿ ಡಿಸೈನ್ಸ್ ಎಲ್ಲ ಒಂದೇ ವಿಡಿಯೋದಲ್ಲಿ ಇತ್ತು ಅಂತಂದರೆ ನಿಮಗೂ ನೋಡಿಕೊಂಡು ಪ್ರತಿದಿನ ಒಂದೊಂದು ರಂಗೋಲಿಗಳನ್ನು ಹಾಕೋದಕ್ಕೆ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡು ಒಂದು ಒಂಬತ್ತು ಥರದ ರಂಗೋಲಿ ಡಿಸೈನ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರಂಗೋಲಿ ಡಿಸೈನ್ಸ್ ಎಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಇತ್ತು. ಇನ್ನೊಂದು ರಂಗೋಲಿ ಡಿಸೈನ್ಸನ್ನು ನಾನು ಹಾಕಿ ತೋರಿಸ್ಬೇಕಾಗಿತ್ತು, ಆದರೆ ವಿಡಿಯೋ ಲೆಂತ್ ಅನ್ನೋದು ತುಂಬ ಜಾಸ್ತಿ ಆಯಿತು ಅಂತಂದರೆ ನಿಮಗೆ ನೋಡೋದಕ್ಕೆ ಇಷ್ಟ ಆಗೋದಿಲ್ವೇನೋ ಅಂತಂದ್ಬಿಟ್ಟು ಒಂಬತ್ತು ಡಿಸೈನ್ಸನ್ನು ಹಾಕಿದ್ದೆ ಶನಿವಾರಕ್ಕೆ. ಅದಾದಮೇಲೆ ಇನ್ನೊಂದು ರಂಗೋಲಿ ಡಿಸೈನ್ಸನ್ನು ಹಾಕಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ವಿಡಿಯೋ ಲೆಂತ್ ತುಂಬ ಜಾಸ್ತಿ ಇತ್ತು. ತುಂಬ ಜಾಸ್ತಿ ಇದ್ರೂ ನಿಮಗೂ ನೋಡೋದಕ್ಕೆ ಇಷ್ಟ ಆಗೋದಿಲ್ವೇನೋ ಅಂತಂದ್ಬಿಟ್ಟು ಸಾಕು ಬಿಡು ಒಂಬತ್ತು ರಂಗೋಲಿ ಡಿಸೈನ್ಸೇ ಅಂತಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಸೆಕೆಂಡ್ ಒನ್ ರಂಗೋಲಿ ಡಿಸೈನು. ಒಂದೊಂದು ರಂಗೋಲಿ ಡಿಸೈನನ್ನು ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕ್ ಅನ್ನೋದು ಆಗಿದೆ ಗೆರೆಗಳನ್ನು ಎಳಿಬೇಕಾದ್ರೆ. ಅಂದರೆ ಏನಾಗುತ್ತೆ ಅಂತಂದರೆ, ವಿಡಿಯೋಗಳನ್ನು ಮಾಡದೆ ನಾನು ರಂಗೋಲಿಗಳನ್ನು ಹಾಕಿದಾಗ ರಂಗೋಲಿಗಳು ಚೆನ್ನಾಗಿ ಬರ್ತಾ ಇರುತ್ತೆ. ಆ ವಿಡಿಯೋ ಮಾಡಿಕೊಂಡು ನಾನು ರಂಗೋಲಿಯನ್ನು ಹಾಕಿದ್ದೀನಿ ಅಂತಂದರೆ ಆವತ್ತು ರಂಗೋಲಿಗಳು ಒಂದು ಸ್ವಲ್ಪ ಅಂದರೆ ಸಣ್ಣ ಪುಟ್ಟ ಮಿಸ್ಟೇಕ್ ಅನ್ನೋದು ಆಗಿರುತ್ತೆ. ಫಸ್ಟ್ ಡೇನೂ ಅಷ್ಟೇ ಒಂದು ಸ್ವಲ್ಪ ಚುಕ್ಕೆಗಳನ್ನೋದು ಹತ್ತತ್ರ ಇಟ್ಬಿಟ್ಟಿದೆ. ಇನ್ನು ಸೆಕೆಂಡ್ ಡೇ ಬಂದುಬಿಟ್ಟು ಗೆರೆ ಒಂದು ಸ್ವಲ್ಪ ಸೊಟ್ಟ ಎಳೆದ್ಬಿಟ್ಟಿದೆ. ಇನ್ನು ತರ್ಡ್ ಒನ್ನು ಈ ರಂಗೋಲಿ ಡಿಸೈನು ಅಷ್ಟೇ, ಇಲ್ಲಿ ತಾವರೆ ಹೂಗಳೆಲ್ಲ ಹಾಕಿದ್ದೀನಲ್ವ, ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಪೆಟಲ್ಸ್ ಅಂತ ಬರುತ್ತಲ್ವ, ಅಲ್ಲೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂದೊಂದು ಪೆಟಲ್ಸ್ ದೊಡ್ಡ ದೊಡ್ಡದಾಗಿ ಹಾಕ್ಬಿಟ್ಟಿದ್ದೀನಿ. ಈ ಥರ ಸಣ್ಣ ಪುಟ್ಟ ಮಿಸ್ಟೇಕ್ ಅನ್ನೋದು ಆಗ್ತಾ ಇರುತ್ತೆ. ಇನ್ನಿವಾಗ ಇದು ಮೂರನೇ ರಂಗೋಲಿ ಡಿಸೈನು. ಹಾಗೆ ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರಲ್ವ, ಹೊಸ್ಲನ್ನ ಯಾವಾಗಲೂ ಅಷ್ಟೇ ನಾವು ಖಾಲಿಯಾಗಿ ಬಿಟ್ಟಿರಬಾರ್ದು. ಹೊಸ್ಲೊರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿಗಳೆಲ್ಲ ಹಾಕ್ಬಿಟ್ಟು ಹೊಸ್ಲು ಒಂಥರ ಕಳೆ ಕಳೆಯಾಗಿ ಕಾಣ್ತಾ ಇರಬೇಕು, ಆ ರೀತಿಯಾಗಿ ಇಟ್ಕೊಳ್ಬೇಕು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವ. ಒಂದು ವೇಳೆ ಏನಾದರೂ ಯಾವಾಗಲಾದರೂ ನಾವು ಈ ಮನೆಯನ್ನೆಲ್ಲ ಒರೆಸಿ ಹಂಗೆ ಹೊಸ್ಲು ಮೇಲೆ ಹಾಕಿರೋ ರಂಗೋಲಿ ಮತ್ತು ಅರ್ಶಿನ ಕುಂಕುಮನೆಲ್ಲ ಒರೆಸಿ ಸಂಜೆ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಹೊಸ್ಲನ್ನು ಹಾಗೆ ಖಾಲಿಯಾಗಿ ಬಿಟ್ಟಿದ್ರೆ ಯಾರಾದರೂ ಹಿರಿಯರು ಮನೆಗೆ ಬಂದಾಗ ಅವಾಗ ಅವರು ಕೇಳ್ತಾ ಇರ್ತಾರಲ್ವಾ, ಯಾಕೆ ಹೊಸ್ಲೊರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿಗಳೇನು ಹಾಕಿಲ್ಲ, ಮನೆಯಲ್ಲಿ ಏನಾದರೂ ಸೂತಕದ ವಾತಾವರಣ ಇದೆಯಾ, ಇಲ್ಲ ಅಂತಂದರೆ ಮನೆಯಲ್ಲಿ ಯಾರು ಗೃಹಿಣಿಯರು ಇಲ್ವಾ ಅಂತಂದ್ಬಿಟ್ಟು ಈ ಥರ ಕೇಳ್ತಾ ಇರ್ತಾರಲ್ವ. ನಾನು ಈ ಥರ ಕೇಳಿರೋದನ್ನ ನೋಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ನನ್ನ ನಾಲ್ಕನೆಯ ರಂಗೋಲಿ ಡಿಸೈನು. ಇಲ್ಲೂ ಅಷ್ಟೇ ಹೊಸ್ಲ ಮೇಲೆ ಒಂದು ಸ್ವಲ್ಪ ರಂಗೋಲಿ ಡಿಸೈನ್ ಅನ್ನೋದು ಆ ಕಡೆ ಈ ಕಡೆ ಆಗಿದೆ. ಇನ್ನು ಇದು ಬಂದು ಐದನೇ ರಂಗೋಲಿ ಡಿಸೈನು. ನನಗೆ ಶುಕ್ರವಾರ ದಿನ ಈ ಒಂದು ರಂಗೋಲಿ ಡಿಸೈನನ್ನು ಹಾಕಿ ಪೂಜೆಯನ್ನು ಮಾಡಿದ್ರೇ ನನಗೆ ಅವತ್ತು ಶುಕ್ರವಾರ ಅಂತ ಅನಿಸೋದು. ಇಲ್ಲ ಬೇರೆ ರಂಗೋಲಿ ಡಿಸೈನನ್ನು ಹಾಕ್ಬಿಟ್ಟು ಪೂಜೆಯನ್ನು ಮಾಡಿದ್ದೀನಿ ಅಂತಂದರೆ ಇವತ್ತು ಶುಕ್ರವಾರ ಅಲ್ವೇನೋ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಶುಕ್ರವಾರ ದಿನ ನಾನು ಕಂಪಲ್ಸರಿಯಾಗಿ ಇದೇ ಒಂದು ರಂಗೋಲಿಯನ್ನೇ ಹಾಕ್ತಾ ಇರ್ತೀನಿ. ನೀವು ಯಾವಾಗಲೂ ನೋಡಿರಬಹುದು. ಇನ್ನು ನಾನು ಆವಾಗಲೇ ಹೇಳ್ತಾ ಇದ್ನಲ್ವಾ, ನಾವು ಏನಾದರೂ ಹೊಸ್ಲ ಮೇಲೆ ರಂಗೋಲಿಯನ್ನು ಹಾಕಲಿಲ್ಲ ಅಂತಂದರೆ ಹಿರಿಯರು ಯಾರಾದರೂ ನೋಡಿಬಿಟ್ಟು ಏನು ಸೂತಕದ ವಾತಾವರಣ ಏನಾದರೂ ಇದೆಯಾ, ಇಲ್ಲ ಅಂತಂದರೆ ಮನೆಯಲ್ಲಿ ಯಾರು ಗೃಹಿಣಿಯರು ಇಲ್ವಾ ಅಂತಂದ್ಬಿಟ್ಟು ಕೇಳ್ತಾ ಇರ್ತಾರೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಅವರ ಅಜ್ಜಿ ಇದೇ ರೀತಿಯಾಗಿಯೇ ಕೇಳ್ತಾ ಇದ್ದಿದ್ದು. ನಾವು ಮದುವೆ ಆಗಿ ಹೊಸ್ದಾಗಿ ರೆಂಟ್ ಮನೆಯಲ್ಲಿದ್ದಾಗ ಅವರು ಏನಾದರೂ ನಮ್ಮ ಮನೆಗೆ ಬಂದಾಗ ಕೇಳ್ತಾ ಇದ್ರು, ನಾನೇನಾದರೂ ಹೊಸ್ಲ ಮೇಲೆ ರಂಗೋಲಿಯನ್ನು ಹಾಕಿರ್ಲಿಲ್ಲ ಅಂತಿದ್ರೆ ಆವಾಗ ಕೇಳ್ತಾ ಇದ್ರು ಅವರು, ಯಾಕೆ ಇನ್ನೂ ಹೊಸ್ಲು ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಏನೂ ಹಾಕಿಲ್ವಲ್ಲಮ್ಮ, ಯಾಕೆ ಏನಾದರೂ ಮಂತ್ಲಿ ಸೈಕಲ್ ಏನಾದರೂ ಆಗಿದೆಯಾ ಅಂತಂದ್ಬಿಟ್ಟು ಕೇಳ್ತಾ ಇದ್ರು. ಇಲ್ಲಮ್ಮ ಸಂಜೆ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ ಅಂತಂದರೆ, ಆ ಸಂಜೆನೆ ಅಂದರೆ ಹಿಂದಿನ ದಿನ ಹಾಕಿರೋ ರಂಗೋಲಿಯನ್ನು ಹಾಗೇ ಬಿಟ್ಟು ಸಂಜೆನೇ ಹೊಸ್ಲೆಲ್ಲ ಒರೆಸಿ ಆವಾಗ ಹೊಸ್ಲು ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದಲ್ವಮ್ಮ, ಹಂಗೆ ಬಿಡಬಾರ್ದು ಖಾಲಿ ಖಾಲಿಯಾಗಿ ಹೊಸ್ಲನ್ನು, ಹೊಸ್ಲ ಮೇಲೆ ರಂಗೋಲಿ ಒಂದು ಇರಲೇಬೇಕು. ಏನಾದರೂ ಊರಿಗೆ ಹೋಗಿದ್ರೆ ಅಂಥ ಟೈಮಲ್ಲಿ ಯಾರೂ ಮನೆಯಲ್ಲಿ ಗೃಹಿಣಿಯರು ಇಲ್ಲ ಅಂತಂದರೆ ಆವಾಗ ರಂಗೋಲಿಗಳನ್ನು ಹಾಕ್ತೇ ಇದ್ದರೆ ಅದೊಂಥರ. ಮನೆಯಲ್ಲಿ ಗೃಹಿಣಿಯರು ಇದ್ದಾರೆ ಅಂತಂದರೆ ಮನೆ ತುಂಬ್ದಂಗಿರಬೇಕು, ಯಾವಾಗಲೂ ಅಷ್ಟೇ ಹೊಸ್ಲೊರೆಸಿ ಹೊಸ್ಲ ಮೇಲೆ ರಂಗೋಲಿಯನ್ನು ಹಾಕು. ಒಂದು ವೇಳೆ ಏನಾದರೂ ಮಂತ್ಲಿ ಸೈಕಲ್ ಆಗಿದ್ರೂ ಸಹಿತ ಹಿಂದಿನ ದಿನ ಹಾಕಿರೋ ರಂಗೋಲಿನೆಲ್ಲ ಹಾಗೆ ಬಿಟ್ಟಿರು, ಮತ್ತೆ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಆವಾಗ ಹೊಸ್ಲೊರೆಸಿ ಆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಹೊಸ್ದಾಗಿ ರಂಗೋಲಿಯನ್ನು ಹಾಕು, ಪ್ರತಿದಿನ ರಂಗೋಲಿ ಇರಲೇಬೇಕಮ್ಮ ಹೊಸ್ಲ ಮೇಲೆ ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಹಾಗಾಗಿನೇ ನಾನು ಆ ರೀತಿಯಾಗಿ ಹೇಳಿದೆ. ಇನ್ನು ನಾನು ಶುಕ್ರವಾರ ದಿನ ಯಾವ ಥರ ರಂಗೋಲಿ ಡಿಸೈನ್ಸನ್ನು ಹಾಕಿದ್ದೆ ಅಂತಂದ್ಬಿಟ್ಟು ಶೇರ್ ಮಾಡ್ಕೊಂಡಲ್ವ, ಅದು ಬಂದು ಐದನೇ ರಂಗೋಲಿ ಡಿಸೈನು. ಇನ್ನು ಇದು ಬಂದು ಆರನೇ ರಂಗೋಲಿ ಡಿಸೈನು. ನವರಾತ್ರಿಗಳಲ್ಲಿ ಆರನೇ ದಿನ ನಾನು ಈ ರೀತಿಯಾಗಿ ಹೊಸ್ಲ ಮೇಲೆ ಮತ್ತು ಹೊಸ್ಲು ಕೆಳಗಡೆ ಎಲ್ಲ ರಂಗೋಲಿಯನ್ನು ಹಾಕಿ ಹೊಸ್ಲು ಮುಂದೆ ದೀಪಗಳನ್ನು ಬೆಳಗಿ ಪೂಜೆಯನ್ನು ಮಾಡಿದ್ದೆ. ನವರಾತ್ರಿಗಳಲ್ಲಿ ಹತ್ತು ದಿನವೂ ಸಂಜೆ ಹೊಸ್ಲೊರೆಸಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಗಳೆಲ್ಲ ಹಾಕಿ ಆ ಹೊಸ್ಲು ಮುಂದೆ ದೀಪಗಳೆಲ್ಲ ಬೆಳಗಿ ಪೂಜೆಯನ್ನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಲಕ್ಷ್ಮೀ ದೇವಿ ಸಮೇತ ಶ್ರೀಮನ್ನಾರಾಯಣರು ಇರ್ತಾರಂತೆ. ಅದಾದ್ಮೇಲೆ ಹೊಸ್ತಿಲಿನ ಎಡ ಮತ್ತೆ ಬಲಭಾಗದಲ್ಲಿ ಶ್ರೀದೇವಿ ಭೂದೇವಿಯರು ಇರ್ತಾರಂತೆ. ಅದಾದ್ಮೇಲೆ ಇನ್ನ ಹೊಸ್ತಿಲಿನ ಮೇಲ್ಗಡೆ ಭಾಗದಲ್ಲಿ ಅಲ್ಲಿ ಶಿವ ಪಾರ್ವತಿಯರು ಇರ್ತಾರಂತೆ. ಈ ಥರ ದೇವಾನು ದೇವತೆಗಳು ವಾಸ ಮಾಡೋದ್ರಿಂದ ನಮ್ಮನೆಯ ಹೊಸ್ಲಿನ ಮೇಲೆ ಯಾವಾಗಲೂ ಅಷ್ಟೇ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಗಳನ್ನು ಹಾಕಿ ಕಳೆ ಕಳೆಯಾಗಿ ಇಟ್ಕೊಂಡಿದ್ರೆ ಒಂಥರ ಮನೆಗೆ ಪಾಸಿಟಿವ್ ಆಗಿರುತ್ತೆ ಮತ್ತು ಮನೆ ಅಭಿವೃದ್ಧಿ ಆಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ನಾನು last two years back two thousand twenty two November ಮಂತಲ್ಲೇನೋ ನಾನು ಈ ಥರನೇ ಪ್ರತಿದಿನ ಹೊಸ್ಲ ಮೇಲೆ ಹಾಕೋ ರಂಗೋಲಿ ಡಿಸೈನ್ಸ್ ಅಂತಂದ್ಬಿಟ್ಟು ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಒಂದು ಎಂಟು ಥರದ ರಂಗೋಲಿ ಡಿಸೈನ್ಸನ್ನು ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಒಂದು ಹದಿನಾರು ಲಕ್ಷ ಏನೋ ವ್ಯೂಸ್ ಏನೋ ಬಂದಿದೆ ಆ ವಿಡಿಯೋಗಂತೂ. ಆವಾಗ ನಾವು ಲೀಸ್ ಮನೆಗೆ ಹೋಗಿ ಒಂದು ವರ್ಷ ಆಗಿತ್ತು. ಲೀಸ್ ಮನೆ ಪೀರಿಯಡ್ ಬಂದ್ಬಿಟ್ಟು ತ್ರೀ ಇಯರ್ಸ್ ಇತ್ತು.
ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ನಾನು ಆ ಒಂದು ರಂಗೋಲಿ ಡಿಸೈನ್ಸ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಇನ್ನಿವಾಗ ನವರಾತ್ರಿಗಳಲ್ಲಿ ಏಳನೇ ದಿನ ಬಂದ್ಬಿಟ್ಟು ನಾನು ಹೊಸ್ಲು ಮೇಲೆ ಈ ಥರ ರಂಗೋಲಿ ಡಿಸೈನ್ಸನ್ನು ಹಾಕಿದ್ದೆ. ಇದು ಬಂದು ಏಳನೇ ರಂಗೋಲಿ ಡಿಸೈನು. ಇನ್ನು ನಾನು ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿದೆ. ಆದರೆ ಏನೋ ನಮ್ಮ ಬಿಲ್ಡಿಂಗಲ್ಲಿ ಯಾರ್ದೋ ಮನೆಯಲ್ಲಿ ಕೆಲಸಗಳೇನೋ ಮಾಡಿಸ್ತಾ ಇರ್ಬೋದೇನೋ. ಈ ಥರ ನಾವು ಒಂದು ಸ್ವಂತ ಫ್ಲ್ಯಾಟನ್ನು ತೊಗೊಂಡಿದ್ದೀವಿ ಅಂತಂದರೆ, ಅಂದರೆ ಆ ಬಿಲ್ಡಿಂಗಲ್ಲೆಲ್ಲ ಸ್ವಂತ ಮನೆಗಳವರೇ ಇದ್ದಾರೆ ಅಂತಂದರೆ ಏನಾದರೂ ಒಂದು ಕೆಲಸಗಳನ್ನು ಮಾಡಿಸ್ತಾ ಇರ್ತಾರೆ. ಆವಾಗವಾಗ ಈ ಥರ ಡಿಸ್ಟರ್ಬೆನ್ಸ್ ಅನ್ನೋದು ಇದ್ದೇ ಇರುತ್ತೆ. ಇನ್ನು ರೆಂಟೆಡ್ ಮನೆಗಳು, ಲೀಸ್ ಮನೆಗಳಲ್ಲೆಲ್ಲ ಈ ಥರ ಸೌಂಡ್ಗಳು ಇರೋದಿಲ್ಲ, ಯಾಕಂದರೆ ಓನರ್ ಪರ್ಮಿಷನ್ ಬೇಕಾಗುತ್ತಲ್ವಾ, ಆವಾಗ ಯಾರು ಸೌಂಡ್ಗಳು ಅಷ್ಟಾಗಿ ಮಾಡಿಸೋದಿಲ್ಲ. ಇಲ್ಲಿ ಸ್ವಂತ ಮನೆಗಳವರೇ ಇದ್ದಾರೆ ಅಂತಂದರೆ ಪ್ರತಿದಿನ ಯಾರಾದರೂ ಏನಾದರೂ ಒಂದು ಅವರ ಮನೆಗಳಲ್ಲಿ ಕೆಲಸಗಳನ್ನು ಮಾಡಿಸ್ತಾ ಇರ್ತಾರಲ್ವ, ಹಾಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ನಾನು ಆ ಟೈಮ್ ಬಿಟ್ಟು ಬೇರೆ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋಣ ಅಂತಂದರೆ ನಾನು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಪ್ರಿಪೇರ್ ಆಗಿ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಕೂತಿರ್ತೀನಿ. ಇನ್ನು ಆ ಟೈಮ್ ಬಿಟ್ಟರೆ ಅಂದರೆ ನನಗೆ ಇವಾಗ ಒಂದು ಸ್ವಲ್ಪ ಫ್ರೀ ಟೈಮ್ ಇರುತ್ತೆ. ಅದಾದಮೇಲೆ ಟಿಫನ್ ಮಾಡೋದು, ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದು, ಮತ್ತು ನೈಟು ವಾಯ್ಸ್ ಓವರ್ ಕೊಡೋಣ ಅಂತಂದರೆ ಆವಾಗ ಒಂಥರ ನನಗೆ ಇಂಟ್ರೆಸ್ಟೇ ಇರೋದಿಲ್ಲ. ಎಲ್ಲ ಕೆಲಸ ಮುಗಿಸಿರ್ತೀನಲ್ವ, ಇನ್ನು ಮಲಗಿಬಿಡೋಣ, ಇಲ್ಲಾಂತಂದರೆ ಯಾವುದಾದ್ರೂ ಚೆನ್ನಾಗಿರೋ ಮೂವಿ ನೋಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋದು ಒಂದು ಸ್ವಲ್ಪ ನನಗೆ ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಡೇ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋಣ ಅಂತಂದರೆ ಈ ಥರ ಏನಾದರೂ ಒಂದು ಒಂದು ಡಿಸ್ಟರ್ಬೆನ್ಸ್ ಅಂತ ಆಗ್ತಾ ಇರುತ್ತೆ. ಅಂದರೆ ಇತ್ತೀಚೆಗೆ ಸುಮಾರಷ್ಟು ವೀಡಿಯೋಗಳು ನೈಟ್ ಟೈಮೇ ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಅದು ಯಾಕೋ ಟೈಮೇ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ಏನಾದರೂ ಒಂದು ಕೆಲಸಗಳು ಇರ್ತಾನೆ ಇತ್ತು. ಹಾಗಾಗಿ ಸುಮಾರು ಒಂದು ಐದಾರು ವೀಡಿಯೋಗಳಿಗಾದ್ರೂ ನೈಟ್ ಟೈಮೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಈ ವಿಡಿಯೋ ಮಾರ್ನಿಂಗ್ ವಾಯ್ಸ್ ಓವರ್ ಕೊಟ್ಬಿಡೋಣ, ಆಮೇಲೆ ಸಂಜೆ ಫ್ರೀಯಾಗಿರ್ಬೋದಲ್ವಾ ಅಂತ ಕೂತ್ಕೊಂಡ್ರೆ ಈ ಥರ ಡಿಸ್ಟರ್ಬೆನ್ಸ್ ಆಯಿತು. ನೆಕ್ಸ್ಟ್ ಇವಾಗ ಇನ್ನು ನವರಾತ್ರಿಗಳಲ್ಲಿ ಏಳನೇ ದಿನ ಬಂದ್ಬಿಟ್ಟು ಈ ಥರ ರಂಗೋಲಿ ಡಿಸೈನ್ಸನ್ನು ಹಾಕಿದ್ದೆ. ಇನ್ನು ಈ ಒಂದು ರಂಗೋಲಿ ಡಿಸೈನಲ್ಲೂ ನೋಡ್ಬೋದು, ರಂಗೋಲಿಯ ರೈಟ್ ಸೈಡ್ಗೆ ಒಂದು ಸ್ವಲ್ಪ ಗೆರೆಗಳೆಲ್ಲ ಜಾಸ್ತಿ ಎಳೆದು ಬಿಟ್ಟಿದ್ದೀನಿ. ಈ ಥರ ವಿಡಿಯೋ ಮಾಡಿಕೊಂಡು ರಂಗೋಲಿಗಳನ್ನು ಹಾಕಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ರಂಗೋಲಿಗಳು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಆ ವಿಡಿಯೋ ಮಾಡದೆ ನಾನು ರಂಗೋಲಿಗಳನ್ನು ಹಾಕಿದ್ದ ದಿನ ರಂಗೋಲಿಗಳು ಚೆನ್ನಾಗಿ ಬರ್ತಾ ಇರುತ್ತೆ. ನಾನು ಯಾವಾಗಲೂ ಅಂದ್ಕೊಳ್ತಾ ಇರ್ತೀನಿ, ಏನಪ್ಪ ಇದು ಅಂದರೆ ಕ್ಯಾಮ್ರಾ ಹ್ಯಾಂಗಲೆಲ್ಲ ಸೆಟ್ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ತಾ ಇರ್ತೀನಲ್ವ, ಆವಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮಾಮೂಲಿಯಾಗಿ ರಂಗೋಲಿಯನ್ನು ಹಾಕಬೇಕಾದ್ರೆ ನನ್ನ ಗಮನ ಎಲ್ಲ ರಂಗೋಲಿ ಹಾಕೋದ್ರ ಮೇಲೇ ಇರುತ್ತಲ್ವ, ಆವಾಗ ರಂಗೋಲಿ ಡಿಸೈನ್ ಅನ್ನೋದು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೇನೋ. ನೋಡ್ತಾ ಇರ್ಬೋದು, ರಂಗೋಲಿಯ ರೈಟ್ ಸೈಡ್ಗೆ ಒಂದು ಸ್ವಲ್ಪ ಗೆರೆಗಳು ಉದ್ದ ಎಳೆದ್ಬಿಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಈ ರಂಗೋಲಿ ಡಿಸೈನ್ ಬಂದ್ಬಿಟ್ಟು ಎಂಟನೆಯ ರಂಗೋಲಿ ಡಿಸೈನು, ಇನ್ನೊಂದು ರಂಗೋಲಿ ಡಿಸೈನ್ ಇದೆ ಅಷ್ಟೇ.
ಒಂಬತ್ತು ರಂಗೋಲಿ ಡಿಸೈನ್ಸನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಮಧುಪ್ರಿಯಾ ಸಿಸ್ ಅವರು ಕಮೆಂಟ್ ಮಾಡಿದರು, ನನ್ನ ಮಗನ ಬರ್ತಡೇ ಇದೆ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ಲಾಸ್ಟ್ ವಿಡಿಯೋ ಒಂದಕ್ಕೇನೋ ಅವರು ಕಮೆಂಟ್ ಮಾಡಿದರು, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಮರ್ತು ಬಿಟ್ಟಿದ್ದೀನಿ. ಅದಕ್ಕೆ ಪಾಪ ಅವರು ಏನೂ ಬೇಜಾರು ಮಾಡ್ಕೊಳ್ದೆ ನೆಕ್ಸ್ಟು ಮೊನ್ನೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ದಾರೆ. ಈ ಮಂತು ಟೆಂತ್ಗೆ ಅಂದರೆ ನಾನು ವಿಡಿಯೋ ಹಾಕಿದ್ದ ದಿನನೇ ಬರ್ತಡೇ ಇದೆ, ವಿಶ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಸಾಧ್ಯವಾದರೆ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು ಆಸಿಸ್ ಅವರು ಕೇಳಿದರು. ಸ್ವಾರಿ ಸಿಸ್, ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿನೇ ನಾನು ವಿಶ್ ಮಾಡಬೇಕಾಗಿತ್ತು ಬರ್ತಡೇ ಮುಂಚೆನೇ, ಆದರೆ ನಾನು ಮರ್ತು ಬಿಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ವಿಶ್ ಮಾಡ್ತಾ ಇದ್ದೀನಿ. Kashyapa, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಒಳ್ಳೆ ಆಯುಷು, ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ನಿಮ್ಮ ಮುಂದಿನ ಜೀವನ ತುಂಬ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಹಾಗೆ ನಿನ್ನ ಹೆಸರು ತುಂಬ ಚೆನ್ನಾಗಿದೆ, ಹಾಗೆ ಯೂನಿಕ್ ಆಗಿದೆ. ಇನ್ನಿವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ರಂಗೋಲಿ ಡಿಸೈನ್ ಮಾತ್ರ ಚೆನ್ನಾಗಿ ಬಂದಿದೆ, ಏನು ಮಿಸ್ಟೇಕೇ ಆಗಲಿಲ್ಲ, ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಬಂದಿದೆ. ಅಂದರೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗ್ತಾ ಇತ್ತು ಅಷ್ಟೇ, ಎಲ್ಲ ರಂಗೋಲಿ ಡಿಸೈನ್ಸಲ್ಲೂ ಒಂದು ಸ್ವಲ್ಪ ಗೆರೆಗಳು ಹೆಚ್ಚು ಕಡಿಮೆ ಎಳಿತಾ ಇದ್ದೆ ಅಷ್ಟೇ. ಈ ಒಂದು ರಂಗೋಲಿ ಡಿಸೈನ್ ಮಾತ್ರ ಪರ್ಫೆಕ್ಟಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ಹೊಸ್ಲು ಮೇಲ್ಗಡೆ ಆಗಿರ್ಬೋದು, ಇನ್ನು ಕೆಳಗಡೆ ಆಗಿರ್ಬೋದು, ಎಲ್ಲ ಇವತ್ತು ಹಾಕಿರೋ ರಂಗೋಲಿ ಡಿಸೈನ್ ಮಾತ್ರ ಪರ್ಫೆಕ್ಟಾಗಿ ಬಂದಿತ್ತು, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನನಗಂತೂ ತುಂಬ ಇಷ್ಟ ಆಯಿತು. ಪ್ರತಿದಿನವೂ ಈ ಒಂದು ರಂಗೋಲಿ ಡಿಸೈನ್ಸನ್ನು ಹಾಕ್ಬೋದು. ಹಾಗೆ ನಾವು ಗೇಟ್ ಹತ್ರ ಆದರೆ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಹಾಕ್ಬೋದು. ಇನ್ನು ಹೊಸ್ಲು ಮೇಲೆ ಹೊಸ್ಲು ಕೆಳಗಡೆ ಎಲ್ಲ ಇಂಡಿಪೆಂಡೆಂಟ್ ಹೌಸಲ್ಲೂ ಅಷ್ಟೇ ಈ ಒಂದು ರಂಗೋಲಿ ಡಿಸೈನ್ಸ್ ಅನ್ನೋದು ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಪ್ರತಿದಿನ ಹಾಕೋದಕ್ಕೆ. ಹಾಗೆ ಈ ಒಂದು ರಂಗೋಲಿ ಡಿಸೈನ್ಸ್ ಏನಾದರೂ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ಥರ ಇದೆ ರಂಗೋಲಿ ಡಿಸೈನ್ಸ್ ಅಂತಂದ್ಬಿಟ್ಟು. ನೆಕ್ಸ್ಟ್ ಇನ್ನು ಕೊನೆಯದಾಗಿ ಇದು ಒಂಬತ್ತನೇ ರಂಗೋಲಿ ಡಿಸೈನು. ನಾನು ಒಂಬತ್ತು ರಂಗೋಲಿ ಡಿಸೈನ್ಸನ್ನು ಶೇರ್ ಮಾಡಿದ್ನಲ್ವಾ, ಇದು ಲಾಸ್ಟ್ ರಂಗೋಲಿ. ಮುಸ್ಸಂಜೆಯಲ್ಲಿ ಹೊಸ್ಲೊರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿಗಳೆಲ್ಲ ಹಾಕಿ ಆಮೇಲೆ ದೀಪ ಎಲ್ಲ ಬೆಳಗಿ ಪೂಜೆಯನ್ನು ಮಾಡಿದ್ರೆ ಅದೊಂಥರ ಕಳೆ ಚೆನ್ನಾಗಿರುತ್ತೆ ಹೊಸ್ಲತ್ರ. ಇನ್ನು ಡೇ ಟೈಮಲ್ಲಿ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಪೂಜೆ ಮಾಡಿದ್ರೆ ಆವಾಗ ಚೆನ್ನಾಗಿ ಕಾಣುತ್ತೆ. ಇನ್ನು ಸೂರ್ಯೋದಯ ಆದಮೇಲೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ ದೀಪಗಳನ್ನು ಬೆಳಗಿದ್ರು. ನನಗೆ ಹೊಸ್ತತ್ರ ದೀಪಗಳನ್ನು ಹಚ್ತಾ ಇದ್ದೀನಿ ಅಂತಂದರೆ ಆದಷ್ಟು ನನಗೆ ಮುಸ್ಸಂಜೆ ಪೂಜೆ ಇಲ್ಲ ಅಂತಂದರೆ ಸೂರ್ಯೋದಯಕ್ಕಿಂತ ಪೂಜೆ ಮಾಡಿದ್ರೆ ಆವಾಗ ನನಗೆ ಹೊಸ್ಲತ್ರ ಒಂಥರ ಕಳೆ ಕಳೆಯಾಗಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಬಂದು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದು. ಯಾಕಂದರೆ ಅವರು ಮನೆಯಲ್ಲೇ ಕೆಲಸನ ಮಾಡೋದ್ರಿಂದ ಬೆಳಗ್ಗೆ ಪೂಜೆ ಮಾಡಿಬಿಟ್ರೆ ಅವ್ರಿಗೊಂದು ಸ್ವಲ್ಪ ಫ್ರೆಶ್ ಆಗಿರುತ್ತಂತೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆಲ್ಲ. ಹಾಗಾಗಿ ಅವರು ಬೆಳಗ್ಗೆನೇ ಪೂಜೆ ಮಾಡು ಮಾಡು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಟೈಮೇ ಪೂಜೆಯನ್ನು ಮಾಡಿಬಿಡ್ತೀನಿ. ಇನ್ನು ಶುಕ್ರವಾರದ ದಿನ ಮಾತ್ರ ಒಂದು ಸ್ವಲ್ಪ ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಪೂಜೆಯನ್ನು ಮಾಡೋಣ ಅಂತಂದ್ಬಿಟ್ಟು ಟ್ರೈ ಮಾಡ್ತಾ ಇರ್ತೀನಿ. ಇಲ್ಲ ಒಂದು ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಒಂದು ಏಳುವರೆ ಏಳು ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿಬಿಡ್ತೀನಿ. ಇನ್ನು ಉಳಿದಂತೆ ಮಾಮೂಲಿ ದಿನಗಳಲ್ಲಿ ಒಂದು ಹನ್ನೊಂದು ಗಂಟೆವರೆಗೂ ಟೈಮ್ ಇರುತ್ತೆ, ಹನ್ನೊಂದು ಗಂಟೆ ಒಳಗಡೆ ಪೂಜೆಯನ್ನು ಮಾಡಿಬಿಡ್ತೀನಿ. ಅದಲ್ಲದೆ ನನಗೆ ಮುಸ್ಸಂಜೆ ಪೂಜೆ ಮಾಡಬೇಕು ಅಂತಂದರೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ನಮ್ಮನೆ ಕಡೆಯಲ್ಲೆಲ್ಲ ಸೊಳ್ಳೆಗಳು ಜಾಸ್ತಿ ಇದೆ. ಮುಸ್ಸಂಜೆ ಟೈಮಲ್ಲಿ ಹೊಸ್ಲು ಪೂಜೆ ಎಲ್ಲ ಮಾಡಿ ಅಲ್ಲಿ ದೀಪಗಳೆಲ್ಲ ಬೆಳಗಿರ್ತೀನಲ್ವ, ಆ ದೀಪಗಳು ಉರಿಯುವಾಗ ನಾವು ಮೇನ್ ಡೋರನ್ನು ಕ್ಲೋಸ್ ಮಾಡಬಾರ್ದು ಅಂತ ಹೇಳ್ತಾ ಇರ್ತಾರೆ. ಇನ್ನು ಮೇನ್ ಡೋರನ್ನು ಓಪನ್ ಮಾಡಿ ಇಟ್ಟಿದ್ದೀನಿ ಅಂತಂದರೆ ಮನೆಯೆಲ್ಲ ಸೊಳ್ಳೆಗಳು ತುಂಬೋಗುತ್ತೆ. ಆವಾಗ ನನ್ನ ಹಸ್ಬೆಂಡು ಬೈತಾ ಇರ್ತಾರೆ, ಏನಮ್ಮ ನಿಂದು ಸೊಳ್ಳೆ ಬ್ಯಾಟ್ ಹಿಡ್ಕೊಂಡು ಓಡಾಡ್ತಾ ಇರಬೇಕಾಗುತ್ತೆ, ಮನೆಯೆಲ್ಲ ಸೊಳ್ಳೆಗಳನ್ನು ತುಂಬಿಸ್ಕೊಂಡಿದೀಯಾ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ನವರಾತ್ರಿಗಳಲ್ಲೆಲ್ಲ ಮುಸ್ಸಂಜೆ ಹೊಸ್ಲು ಪೂಜೆಯನ್ನು ಮಾಡ್ತಾ ಇದ್ದೆ. ಆವಾಗ ಮನೆಯೆಲ್ಲ ಸೊಳ್ಳೆಗಳು ತುಂಬಿಕೊಳ್ತಾ ಇತ್ತು. ಆ ಸೊಳ್ಳೆ ಬ್ಯಾಟಿಂದ ಸಾಕಷ್ಟು ಸೊಳ್ಳೆಗಳನ್ನು ಸಾಯಿಸ್ತಾ ಇದ್ರು. ಆವಾಗ ಎಷ್ಟೊಂದು ಸೊಳ್ಳೆಗಳು ಮನೆ ಒಳಗಡೆ ಬರ್ತಾ ಇದೆ ನೋಡಮ್ಮ ಅಂತ ಹೇಳ್ತಾ ಇದ್ರು. ಆವಾಗ ನಾನು ಒಂದು ಹತ್ತು ದಿನ ಅಷ್ಟೇ ಅಪ್ಪ, ಅದಾದಮೇಲೆ ಬೆಳಗ್ಗೆನೇ ಪೂಜೆ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಅಷ್ಟು ಸೊಳ್ಳೆ ಪ್ರಾಬ್ಲಮ್ ಇದೆ ನಮ್ಮ ಕಡೆ ಅಂತೂ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂಬತ್ತನೇ ರಂಗೋಲಿ ಡಿಸೈನು. ಇನ್ನು ಈ ಒಂದು ರಂಗೋಲಿ ಡಿಸೈನಲ್ಲೂ ಅಷ್ಟೇ ಒಂದು ಸ್ವಲ್ಪ ಸಣ್ಣದಾಗಿ ಮಿಸ್ಟೇಕ್ ಅನ್ನೋದು ಆಗಿದೆ. ಸಣ್ಣ ಪುಟ್ಟ ಮಿಸ್ಟೇಕ್ ಅಷ್ಟೇ, ಗೆರೆಗಳು ಆ ಕಡೆ ಈ ಕಡೆ ಹೋಗಿರುತ್ತೆ. ಆದರೆ ಲುಕ್ ವೈಸು ಓಕೆ ಓಕೆ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿದೆಯಾ ಇಲ್ಲ ರಂಗೋಲಿ ಡಿಸೈನ್ಸ್ ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ, ಓ ಪರವಾಗಿಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಆದರೂ ನಾನು ಚೆನ್ನಾಗಿ ಹಾಕಿದ್ದೀನಿ ಅಂತಂದ್ಬಿಟ್ಟು ನನಗನ್ಸುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.